ಸರ್ ಹೇಳಿ, ಇವಾಗ ಕನ್ನಡದ ಹಿರಿಯ ನಿರೂಪಕಿ ನಮ್ಮ ಜೊತೆ ಇಲ್ಲ. ಸೊ ಅವರ ಒಡನಾಟ ನಿಮ್ಮ ಜೊತೆ ಹೇಗಿತ್ತು ಸರ್? ಎಷ್ಟು ವರ್ಷದಿಂದ
ನಮ್ಮ ಕುಟುಂಬದವರು ಒಬ್ಬರಾಗಿದ್ದರು. ನಮ್ಮ ಫ್ಯಾಮ್ಲಿಗೆ ಯಾವಾಗ ಬೇಕಂದರೂ ಬಂದು ನಮ್ಮ ಜೊತೆ ಕೂತ್ಕೊಂಡು ಹರಟೆ ಹೊಡೆದು, ಊಟ ಮಾಡಿಕೊಂಡು, ಮನೇಲಿದ್ದು ರಿಹರ್ಸಲ್ ಮಾಡಿಕೊಂಡು, ಶೋಗಳು ಮಾಡ್ಕೊಂಡಿದ್ದಂಥ ಒಬ್ಬ ವ್ಯಕ್ತಿ. ವೆರಿ ಸ್ಯಾಡ್ ಇವತ್ತು ಅವರು ತೀರ್ಕೊಂಡಿರೋದು. ಆ್ಯಂಡ್ ಅವರು ಈ ಕಾಯಿಲೆಯಿಂದ ನರಳಿ ಬಳಲ್ತಾ ಇದ್ದಿದ್ದು, ಆ್ಯಂಡ್ ಆ ಟ್ರೀಟ್ಮೆಂಟಿಗೆ ಸ್ಪಂದಿಸಿದ್ದು, ಸರಿ ಹೋಗಿದ್ದು, ಮತ್ತೆ ಈ ಥರ ಆಗಿದ್ದು, ಕೊನೆಗೆ ಅಲ್ಟಿಮೇಟಮ್ is very sad.
Sir, ಇದು ಫಸ್ಟ್ ಟೈಮ್ ನೀವು ಮಜಾ ಟಾಕ್ಸಿ ಟಾಕೀಸಿಗೆ ಅಪ್ರೋಚ್ ಮಾಡಿದಾಗ ಅವ್ರು ಏನು ಯಾವ
ಹೆದರ್ಕೊಂಡಿದ್ರು, ಖಂಡಿತವಾಗ್ಲೂ ಹೆದರ್ಕೊಂಡಿದ್ರು. ಮಾಡಲ್ಲ ಅಂತಂದರು. ನಿನಗಿದು ಬೇಕಾ ಅಂತ ಜನ ಕೇಳ್ತಿದ್ದಾರೆ ಅಂತಂದರು. ನಾನು ಧೈರ್ಯ ತುಂಬಿಸಿದೆ ಅವ್ರಿಗೆ. ಅವ್ರಿಗೆ ಹೇಳಿದೆ, ಇಲ್ಲ, ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ, ಮಾಡಿ ಅಂತ ಅವ್ರಿಗೆ. ಆಮೇಲೆ ಒಂದು ಒಂದು ಎರಡು ಮೂರು ಎಪಿಸೋಡ್ ಮಾಡಿದ್ಮೇಲೆ, ಜನ ಒಪ್ಕೊಂಡ್ಮೇಲೆ ಅವ್ರಿಗೆ ಒಂದು ಆ ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ ಬಂತು. Thank you.